ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೇ.
ನವರಾತ್ರಿಯ 9 ದಿನದಲ್ಲಿ ಪ್ರತಿನಿತ್ಯ ದುರ್ಗಾ ಮಾತೆಯ ಬೇರೆ ಬೇರೆ ಸ್ವರೂಪವನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿಯನ್ನು ಪೂಜಿಸಿದರೆ, ಎರಡನೆಯ ದಿನವನ್ನು ಬ್ರಹ್ಮಚಾರಿಣಿಯ ರೂಪವನ್ನು ಪೂಜಿಸುತ್ತೇವೆ. ನವರಾತ್ರಿಯ ಎರಡನೇ ದಿನ ಶಕ್ತಿ ದೇವತೆಯ ಆರಾಧನೆಗೆ ಪರ್ವಕಾಲವಾಗಿದೆ. ಬ್ರಹ್ಮಚಾರಿಣಿ ಎಂಬ ಹೆಸರು ಎರಡು ಪದದಿಂದ ಬಂದಿದೆ. ಅದು ಬ್ರಹ್ಮ ಎಂದರೆ ತಪಸ್ಸು, ಚಾರಿಣಿ ಎಂದರೆ ಘಟ್ಟಸ್ತ್ರೀ ಅನುಯಾಯಿ. ಬ್ರಹ್ಮಚಾರಿಣಿಯು ಹಿಂದಿನ ಜನ್ಮದಲ್ಲಿ ಸತಿಯಾಗಿ ದಕ್ಷ ಮಹಾರಾಜನಿಗೆ ಜನಿಸಿದಳು ಮತ್ತು ಶಿವನನ್ನು ಮದುವೆಯಾದಳು. ತಂದೆ ಪ್ರಜಾಪತಿ ದಕ್ಷ ಮಹಾರಾಜ ಆಯೋಜಿಸಿದ ಯಜ್ಞ ಸಮಾರಂಭದಲ್ಲಿ ತನ್ನ ಪತಿ ಶಿವನ ಅವಮಾನವನ್ನು ಸಹಿಸಲಾಗದೆ ತನ್ನ ದೇಹವನ್ನು ದಕ್ಷ ಮಹಾರಾಜ ಆಯೋಜಿಸಿದ ಯಜ್ಞದಲ್ಲಿಯೇ ತನ್ನ ಯೋಗಾಗ್ನಿಯ ಬಲದಿಂದ ಸುಟ್ಟುಕೊಂಡಳು. ಮುಂದಿನ ಜನ್ಮದಲ್ಲಿ ಅವಳು ಪರ್ವತರಾಜನ ಅಥವಾ ಹಿಮರಾಜನ ಮಗಳಾಗಿ ಪಾರ್ವತೀ ದೇವಿಯಾದಳು. ಮುಂದೆ ಪಾರ್ವತೀ ದೇವಿ ಯೌವನಾವಸ್ಥೆಗೆ ಬಂದಾಗ ನಾರದ ಮಹರ್ಷಿಗಳು ಪಾರ್ವತೀ ದೇವಿಗೆ ಭೇಟಿಯಾಗಿ ತಪಸ್ಸಿನ ಹಾದಿಯನ್ನು ಅನುಸರಿಸಿದರೆ ಹಿಂದಿನ ಜನ್ಮದಲ್ಲಿ ಪತಿಯಾಗಿದ್ದ ಶಿವನನ್ನು ಮದುವೆಯಾಗಬಹುದು ಎಂದು ಹೇಳಿದರು. ಈ ಜನ್ಮದಲ್ಲಿಯೂ ಶಿವನನ್ನು ಮದುವೆಯಾಗಬಯಸುವ ಪಾರ್ವತೀ ದೇವಿಯು ಭಕ್ತಿಯಿಂದ ಅತ್ಯಂತ ಕಠಿಣ ತಪಸ್ಸನ್ನು ಮಾಡುತ್ತಾಳೆ. ತಪಸ್ಸನ್ನು ಆರಂಭಿಸಿದ ಬ್ರಹ್ಮಚಾರಿಣಿ ದೇವಿಯು 1000 ವರ್ಷಗಳವರೆಗೂ ಹಣ್ಣು ಮತ್ತು ಹೂವು ಸೇವಿಸಿ ತಪಸ್ಸನ್ನು ಆಚರಿಸುತ್ತಾರೆ. ನಂತರ 100 ವರ್ಷಗಳ ಕಾಲ ತರಕಾರಿ ಸೇವನೆ ಮಾಡುತ್ತಾಳೆ. ನಂತರ 3000 ವರ್ಷಗಳು ಬಿದ್ದ ಎಲೆಗಳನ್ನು ಸೇವಿಸುತ್ತಾಳೆ. ಮನೆ ಮಠ ಇಲ್ಲದೆ ಹಿಮದಲ್ಲಿಯೇ ಶಿವನಿಗಾಗಿ ಘೋರ ತಪಸ್ಸನ್ನು ಮಾಡುತ್ತಾಳೆ. ತನ್ನ ಕಠಿಣ ತಪಸ್ಸಿನಿಂದಲೇ ಬ್ರಹ್ಮಚಾರಿಣಿ ಎಂಬ ಹೆಸರನ್ನು ಪಡೆಯುತ್ತಾಳೆ.
ಬ್ರಹ್ಮಚಾರಿಣಿ ದೇವಿಯು ಕೊನೆಯದಾಗಿ ಎಲೆಗಳನ್ನು ಸಹ ತ್ಯಜಿಸಿ ಅನೇಕ ವರ್ಷಗಳು ಅಂದರೆ ಹಣ್ಣು, ತರಕಾರಿ, ಹೂವು, ಎಲೆ, ನೀರು ಯಾವುದರ ಸೇವನೆ ಇಲ್ಲದೆ ಕಠಿಣ ತಪಸ್ಸನ್ನು ಮುಂದುವರೆಸುತ್ತಾಳೆ. ಆಗ ಪಾರ್ವತಿ ದೇವಿಗೆ ಅಂದರೆ ಬ್ರಹ್ಮಚಾರಿಣಿಗೆ ಹಪ್ಪಳ ಎಂಬ ಹೆಸರು ಪ್ರಾಪ್ತಿಯಾಯಿತು. ಹೀಗೆ ಪಾರ್ವತಿ ದೇವಿಯು ಸಾವಿರಾರು ವರ್ಷ ತಪಸ್ಸನ್ನು ಮಾಡಿದರಿಂದ ದೇಹ ತುಂಬಾ ದುರ್ಬಲವಾಗುತ್ತಾ ಹೋಯಿತು. ಇದನ್ನು ನೋಡಿದ ಪಾರ್ವತಿಯ ತಾಯಿಯು ಮೇನಾವತಿ ತುಂಬ ದುಃಖದಿಂದ ಹೋ ಮಾ ಎಂದು ಕರೆಯುತ್ತಾಳೆ. ಅಂದಿನಿಂದ ಪಾರ್ವತಿಯನ್ನು ಉಮಾ ಎಂದು ಕರೆಯುತ್ತಾರೆ. ಹೀಗೆ ಪಾರ್ವತಿಯ ತಪಸ್ಸು ಎಲ್ಲ ಕಡೆ ಹರಡಿತು. ಕೊನೆಯದಾಗಿ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ಇದುವರೆಗೂ ಯಾರು ಮಾಡದಂತಹ ಕಠಿಣ ಮತ್ತು ಘೋರ ತಪಸ್ಸನ್ನು ಮಾಡಿರುವೆ. ಆದ್ದರಿಂದ ಈ ಜನ್ಮದಲ್ಲಿಯೂ ನೀನು ಶಿವನನ್ನೇ ಪತಿಯನ್ನಾಗಿ ಪಡೆಯುವೆ ಎಂದು ಬ್ರಹ್ಮದೇವರು ಆಶೀರ್ವಾದಿಸಿದರು. ನಂತರ ಸಾಕ್ಷಾತ್ ಶಿವಶಂಕರನೇ ಸನ್ಯಾಸಿ ರೂಪದಲ್ಲಿ ಧರೆಗಿಳಿದು ಬಂದು ಪಾರ್ವತೀ ದೇವಿಯನ್ನು ಪರೀಕ್ಷಿಸಿದನು. ಪಾರ್ವತಿಯು ಎಲ್ಲ ಪರೀಕ್ಷೆಯನ್ನು ಎದುರಿಸಿ ತನ್ನ ಅಖಂಡ ನಿಷ್ಠೆಗೆ ಶಿವಶಂಕರನು ಮೆಚ್ಚಿ ಆಕೆಗೆ ಒಲಿದ. ಬ್ರಹ್ಮಚಾರಿಣಿಯು ಈ ಅವತಾರದಲ್ಲಿ ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲ ಕಮಲವನ್ನು ಹಿಡಿದಿದ್ದಾಳೆ. ಬ್ರಹ್ಮಚಾರಿಣಿ ಎಂದರೆ ಆನಂದ, ಶಾಂತಿ ಶಕ್ತಿಯನ್ನು ಹೊಂದಿರುವ ರೂಪ ಮತ್ತು ಕಠಿಣತೆಯನ್ನು ಅಭ್ಯಾಸ ಮಾಡುವ ತಾಯಿ. ಮೋಕ್ಷವನ್ನು ಪಡೆಯಲು ಬಯಸಿದರೆ ಅಥವಾ ಕ್ರೋಧವನ್ನು ಶಮನಗೊಳಿಸುವ ದುರ್ಗಾದೇವಿಯ ಅಭಿವ್ಯಕ್ತಿಯೇ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿಯನ್ನು ಪೂಜಿಸಿದರೆ ದೇವಿಯ ಅನುಗ್ರಹ ಮತ್ತು ಸಮೃದ್ಧಿ ದೊರೆಯುತ್ತದೆ. ಈ ದೇವಿಯ ಪ್ರಿಯವಾದ ಬಣ್ಣ ಕೇಸರಿ ಅಥವಾ ಕೆಂಪು ಮತ್ತು ಈ ದೇವಿಯ ಪ್ರಿಯವಾದ ಪುಷ್ಪ ಕಮಲ ಪುಷ್ಪ. ಮತ್ತು ಈ ದೇವಿಯನ್ನು ಯಾವುದೇ ದುರಾಲೋಚನೆ ಇಲ್ಲದೆ ನಿಷ್ಕಲ್ಮಶ ಮನಸ್ಸಿನಿಂದ ಪೂಜಿಸಿದರೆ ಬೇಡಿದ ವರಗಳನ್ನು ಕೊಡುತ್ತಾಳೆ, ಯಶಸ್ಸನ್ನು ದಯಪಾಲಿಸುತ್ತಾಳೆ, ಸಕಲ ಕಾರ್ಯದಲ್ಲೂ ಮಂಗಳಕರವಾಗುತ್ತದೆ. Thank you. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.